ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sumanth. Welcome back to Mister Allrounder seventeen YouTube channel. Already ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತೀವಿ ಅಂತ ನಿಮಗೆ ಗೊತ್ತಾಗಿರುತ್ತೆ, ತಮ್ಮನೇ ನೋಡಿರ್ತೀರ. ಎಸ್ ನೋಡಿ, ಇವಾಗ ಸದ್ಯ ಟ್ರೆಂಡಲ್ಲಿರೋ ಸಾಂಗು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲ ಹೂವಿನ ಬಾಣ.
ಆ್ಯಕ್ಚುಲಿ ಒಂದು ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ಆ ಹುಡುಗಿ ತುಂಬ ಕ್ಯೂಟಾಗಿ ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು ತುಂಬ ಚೆನ್ನಾಗಿ ಹೇಳಿದ್ರೆ. ಒಂದು ಮಿಸ್ಟೇಕ್ ಏನಪ್ಪ ಅಂದರೆ ನಮ್ಮ ಜನದ ಮಿಸ್ಟೇಕು, ಜನ ಮರುಳೋ ಜಾತ್ರೆ ಮರುಳೋ ಅಂತ ಹೇಳ್ತಾರೆ. ಸೊ ಯಾಕೆ ಈ ವಿಷಯ ಹೇಳ್ತೇನೆಂದರೆ, ನಾನು ಫಸ್ಟ್ ಟೈಮ್ ಇವ್ರ ಅಕೌಂಟ್ ನೋಡಿದಾಗ ಆರುನೂರು ಜನ ಫಾಲೋವರ್ಸ್ ಇದ್ದರು. ಇವಾಗ ಮೂವತ್ತೊಂಬತ್ತು ಸಾವಿರದ ಆರುನೂರು ಜನ ಫಾಲೋವರ್ಸ್ ಆಗವ್ರೆ. ಆ್ಯಂಡ್ ಆ ಒಂದು ವಿಡಿಯೋ ಇಪ್ಪತ್ತೊಂದು ಪಾಯಿಂಟ್ ತ್ರೀ ಮಿಲಿಯನ್ ವ್ಯೂಸ್ ಆಗಿದೆ. ಸೊ ಇಲ್ಲಿ ನೋಡ್ಕೊಂಬಿಡಿ, ಸಾಂಗ್ ಚೆನ್ನಾಗಿದೆ, ಓಕೆ, ಅದರಲ್ಲಿ ಎರಡು ಮಾತಿಲ್ಲ. ಬಟ್ ಇಷ್ಟೊಂದು ರೀಚ್ ಆಗಿದೆ, ಶೇರ್ ಮಾಡಿದೆ ಅಂದಮೇಲೆ ಇದರಲ್ಲಿ ಎಫರ್ಟ್ ಏನೂ ಇಲ್ಲ. ಫಸ್ಟ್ ಆಫ್ ಆಲ್ ಎಫರ್ಟ್ ಇಲ್ಲ, ನಾರ್ಮಲಾಗಿ ಹಾಡು ಹೇಳಿದರೆ ವೈರಲ್ ಆಗಿದೆ, ಗುಡ್. ಆದರೆ ತುಂಬ ಜನ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ, ಸ್ವಲ್ಪ ಅವ್ರ ಬಗ್ಗೆನೇ ಯೋಚನೆ ಮಾಡಬೇಕಲ್ವಾ. ವಿಡಿಯೋ ಶೇರ್ ಮಾಡಬೇಕಾದ್ರೆ ಅವ್ರದ್ದು ಶೇರ್ ಮಾಡಿ, because ತುಂಬಾ ಕಷ್ಟಪಡ್ತಿರ್ತಾರೆ ಕಂಟೆಂಟ್ ಕ್ರಿಯೇಟರ್ಸು. ಯಾವುದೋ ಒಂದು ಜಾಗಕ್ಕೆ ಹೋಗ್ತಾರೆ, ಅಲ್ಲಿನ ಇತಿಹಾಸ ತಿಳ್ಕೊತಾರೆ, ಅಲ್ಲಿ ಜನರು ಪರಿಚಯ ಮಾಡ್ಕೊತಾರೆ, ಕೆಲವೊಬ್ಬರ ಹತ್ರ ಬೈಸ್ಕೊಂಡು ಉಗಿಸ್ಕೊಂಡು ಅಲ್ಲಿ ಅವ್ರು ಕೊಟ್ಟು ಕಲರ್ ಗ್ರೇಡಿಂಗ್ ಮಾಡಿ ಎಡಿಟ್ ಮಾಡಿ, ಮಿನಿಮಮ್ ಅಂದರೂ ಕೂಡ ಒಂದು ನಿಮಿಷ ಎಡಿಟ್ ಮಾಡೋಕ್ಕೆ, ಒಂದು ನಿಮಿಷದ ವೀಡಿಯೋ ಎಡಿಟ್ ಮಾಡೋಕ್ಕೆ minimum three to four hour time ಬೇಕು. ಇಷ್ಟೆಲ್ಲ ಕಷ್ಟಪಟ್ಟು ಒಂದು ನಿಮಿಷದ ವೀಡಿಯೋ ಮಾಡಾಕ್ತಾರೆ, ಅದ್ರಕ್ಕೆ ವ್ಯೂಸ್ ಬರಲ್ಲ, ಲೈಕ್ಸ್ ಬರಲ್ಲ. ವ್ಯೂಸು ಲೈಕ್ಸು ಓಕೆ ಸೆಕೆಂಡ್ರಿ. ಇನ್ನೂ ಕೆಲವೊಬ್ರು ಕಮೆಂಟ್ ಹಾಕ್ತಿರ್ತಾರೆ, ಇದರಲ್ಲಿ ಏನಿದೆ ಕಂಟೆಂಟು, ಯಾವ ಥರ ವೀಡಿಯೋ ಗುರು ಇದು ಅಂತ ಕಮೆಂಟ್ ಹಾಕ್ತಾ ಇರ್ತೀರ, ಬ್ಯಾಡ್ ಕಮೆಂಟ್ಸು, ಕಂಟೆಂಟ್ ಮಾಡಿ ಕಂಟೆಂಟ್ ಮಾಡಿ ಅಂತ. ಸೊ ಹಂಗೆ ಹೇಳೋರು ಇದರಲ್ಲಿ ಯಾವ ಕಂಟೆಂಟ್ ಇದೆ? ಜಸ್ಟ್ ಹಾಡು ಹೇಳಿದ್ರೆ ಅಷ್ಟೇ ಇದರಲ್ಲಿ. ಓಕೆ, ಹಾಡು ಬಗ್ಗೆ ನಾನು ಹೇಳ್ತೀರ, ಹಾಡು ಚೆನ್ನಾಗಿದೆ, ಬಟ್ ಇದರಲ್ಲಿ ಏನಿದೆ ಕಂಟೆಂಟು? ಇವಾಗ ಕಂಟೆಂಟ್ ಕ್ರಿಯೇಟರ್ಸ್ಗೆ ಬೆಲೆನೇ ಅಲ್ವಾ, ತುಂಬ ಹಾರ್ಡ್ ವರ್ಕ್ ಮಾಡ್ತಿರ್ತಾರೆ ಗುರು, ಅಂಥವ್ರಿಗೆಲ್ಲ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದೆ. ಹಾಗೆ ಇನ್ನೂ ಸ್ವಲ್ಪ ಜನ ನೋಡಿರ್ಬೋದು, ಹುಡುಗರು ಹೊಸ ಬೈಕೆಲ್ಲ ತೊಗೊಂಡು, ಹೆಲ್ಮೆಟ್ ತೊಗೊಂಡು, ಗೋಪುರ ತೊಗೊಂಡು, ಇಲ್ಲ ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ತೊಗೊಂಡು ತುಂಬಾ ಇನ್ವೆಸ್ಟ್ ಮಾಡಿರ್ತಾರೆ. ತುಂಬ ಇನ್ವೆಸ್ಟ್ಮೆಂಟ್ ಮಾಡಿ ಎಲ್ಲ ಕಡೆ ಟ್ರಾವೆಲಿಂಗ್ ಮಾಡಿ ಅವ್ರಿಗೆ ಏನು ಅನಿಸುತ್ತೋ ಅದ್ರ ಒಪಿನಿಯನ್ ಹೇಳ್ತಾ ಹೇಳ್ತಾ ಹೋಗ್ತಾರೆ. ಅದು ಸುಲಭದ ಮಾತಲ್ಲ, ಬೈಕ್ ರೈಡ್ ಮಾಡ್ಕೊತ ಮಾತಾಡೋದಾಗಿರ್ಬೋದು, ಪ್ಲೇಸ್ ತೋರಿಸೋದಾಗಿರ್ಬೋದು. ಸೊ ಅಂಥವ್ರಿಗೂ ಕೂಡ ಸರಿಯಾದ ಬೆಲೆ ಸಿಗ್ತಿಲ್ಲ. ಇವಾಗ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಲ್ಲಿರೋ ಈ ಸಾಂಗ್ ನೋಡಿ ನೋಡಿ ಕಷ್ಟ ಪಡೋದೇ ಬೇಡ, ನಾರ್ಮಲಾಗೆ ವಿಡಿಯೋ ಮಾಡಿದ್ರೆ ಸಾಕು ಅನ್ನೋ ರೀತಿಲಿ ಬರ್ತಾ ಇದ್ದಾರೆ, ಎಸ್ಪೆಷಲಿ ಹುಡುಗಿರು. ಇನ್ನು ನಾವು ಹುಡುಗರ ಬಗ್ಗೆ ಎರಡು ಮಾತಿಲ್ಲ, ಆಲ್ಮೋಸ್ಟ್ ಸಪೋರ್ಟ್ ಸಿಗೋದು ತುಂಬಾ ಕಡಿಮೆ. ಒಂದು ಹುಡುಗ ಯೂಟ್ಯೂಬಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಬೆಳಿಬೇಕಂದ್ರೆ minimum three to four year time ಹಿಡಿಯುತ್ತೆ. ಬಟ್ ಈ ಹುಡುಗಿ ನೋಡಿ, ಒಂದೇ ವಿಡಿಯೋದಲ್ಲಿ ಮೂವತ್ತೊಂಬತ್ತು ಸಾವಿರ ಜನ ಫಾಲೋವರ್ಸ್ ಆಗಿದ್ದಾರೆ. ನಾನು ನೋಡಿದಾಗ ಕೇವಲ ಆರುನೂರು ಜನ ಇದ್ದರು. ಐದು ದಿನದಲ್ಲಿ ಮೂವತ್ತೊಂಬತ್ತು ಸಾವಿರ ಜನ ಫಾಲೋವರ್ಸ್ ಆಗಿದ್ದಾರೆ ಅಂದರೆ, ಸೊ ಸ್ವಲ್ಪ ಬೇಸರದ ವಿಷಯ ಏನಂದರೆ, ಇದರಿಂದ ಗೊತ್ತಾಗುತ್ತೆ ಕಷ್ಟಪಡೋರಿಗೆ ಬೆಲೆ ಇಲ್ಲ. ಆ್ಯಂಡ್ ನಾರ್ಮಲಾಗಿ ವಿತೌಟ್ ಸ್ಕ್ರಿಪ್ಟು ನಾರ್ಮಲ್ ಹಾಡು ಹೇಳಿದ ತಕ್ಷಣ ಫಾಲೋ ಮಾಡಿಬಿಡೋದು, ಎಸ್ಪೆಷಲಿ ಹುಡುಗಿರನ್ನ ಫಾಲೋ ಮಾಡೇ ಮಾಡ್ತೀರಾ.
ಹುಡುಗರನ್ನ ಫಾಲೋ ಮಾಡೋದು ತುಂಬಾ ಕಷ್ಟ. ನೋಡ್ತಿರ್ತೀರ ತುಂಬ ಜನ ಕಂಟೆಂಟ್ ಕ್ರಿಯೇಟರ್ಸ್ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಕಷ್ಟಪಟ್ಬಿಟ್ಟು, ಅಷ್ಟು ದೊಡ್ಡ ಕ್ರಿಯೇಟರ್ ಬೇಡ, ಸಣ್ಣ ಪುಟ್ಟ ಕ್ರಿಯೇಟರ್ ತೊಗೊಳ್ಳೋಣ. ಹಳ್ಳಿನಲ್ಲಿ ಈಗ ಡೈಲಿ ವ್ಲಾಗ್ ಅಂತ ಮಾಡ್ತಿರ್ತಾರೆ, ಅದ್ರಲ್ಲಿ ನೋಡಿ ಬ್ಯಾಕ್ ಟು ಬ್ಯಾಕ್ ಮಾತಾಡ್ತಿರ್ತಾರೆ, ಅಲ್ಲಲ್ಲಿ ಕೆಲವೊಂದು ಮೇಮ್ಸ್ ಹಾಕ್ತಿರ್ತಾರೆ, ಫನ್ನಿ ಮೇಮ್ಸ್. ಸೊ ಒಂದು ವಿಡಿಯೋ ಮಾಡೋಕ್ಕೆ ಎಷ್ಟು ಟೈಮ್ ಇಡುತ್ತೆ ಅಂದರೆ ಹಳ್ಳಿನಲ್ಲಿ ಮಿನಿಮಮ್ ಅಂದ್ರೂ ಕೂಡ ಅವ್ರು ಕಡಿಮೆ ಅಂದರೆ ಒನ್ ಅವರ್ ಟೈಮ್ ಆದರೂ ತೊಗೊತಾರೆ. ಬಟ್ ಆ ಥರ ವಿಡಿಯೋ ಕೂಡ ಸ್ಕ್ರೋಲ್ ಮಾಡ್ತಾ ಇರ್ತೀರ. ಮತ್ತು ಇದಕ್ಕೂ ಮುಂಚೆ ಅಮುಕು ಡುಮುಕು ಅವ್ರದ್ದು ಕೂಡ ವೈರಲ್ ಮಾಡಿದ್ರಿ, ಅವ್ರದ್ದೇನು ಕಷ್ಟಪಟ್ಟಿದ್ದಾರೆ ಹೋಗಿ ಅಲ್ಲಿ ಅಮುಕು ಡುಮುಕು ಅಂದರು ವೈರಲ್ ಮಾಡಿದ್ರಿ. ಇನ್ನು ನಮ್ಮ ಕಿಪ್ಪಿ ಕೀರ್ತಿ ಅವ್ರದ್ದು ಯಾಕೆ ಜನರೇ ಅಂತ ಒಂದೇ ಒಂದು ಡೈಲಾಗ್ ಹೇಳೋದಕ್ಕೆ ಅವ್ರದ್ದೊಂದು ಲವ್ ಸ್ಟೋರಿ ಹಿಡ್ಕೊಂಡು ಅವ್ರನ್ನೂ ಫೇಮಸ್ ಮಾಡಿಬಿಟ್ರಿ. ಸೊ ಇಲ್ಲಿ ಗೊತ್ತಾಗ್ಬಿಡುತ್ತೆ, ಇಲ್ಲಿ ಹಾನೆಸ್ಟಾಗಿ ಕಷ್ಟಪಟ್ಟು ವಿಡಿಯೋ ಮಾಡೋರಿಗೆ ಬೆಲೆ ಇಲ್ಲ, ಚಪ್ರಿ ಚಪ್ರಿ ಥರ ಆಡಬೇಕು. ಸೊ ನಾನು ಈ ಹುಡುಗಿ ಬಗ್ಗೆ ಹೇಳ್ತಾ ಇಲ್ಲ, ಕೆಲವೊಂದು ಅಮುಕು ಡುಮುಕು ಆಗಿರ್ಬೋದು, ಕಿಪ್ಪಿ ಕೀರ್ತಿ ಆಗಿರ್ಬೋದು, ಇದೆಲ್ಲ ಕಲೆ ಅನಿಸುತ್ತಾ ನಿಮಗೆಲ್ಲ? ಯೋಚನೆ ಮಾಡಿ, ಇದೆಲ್ಲ ಕಲೆನಾ ಅದು? ಏನೋ ನಾರ್ಮಲಾಗಿ ಮಾಡಿಬಿಟ್ಟಿದ ತಕ್ಷಣ ಅದೇ ಒಂಥರ. ಸೊ ನಿಮ್ಗೆ ಏನಾಗುತ್ತೆ ಅಂದರೆ ಇಲ್ಲಿ ಚಪ್ರಿ ಚಪ್ರಿ ಥರ ಇರಬೇಕು, ಇಲ್ಲ ಫನ್ನಿ ಆಗಿರಬೇಕು. ಫನ್ನಿ ಆಗಿ ಬಿಡೋರು ಮಾಡೋರು ಕೂಡ ಸಪೋರ್ಟ್ ಇಲ್ಲ ಇಲ್ಲಿ. ನೋಡೋಕ್ಕೆ ಚಪ್ರಿ ಚಪ್ರಿ ಇರಬೇಕು, ಅಂಥವ್ರಿಗೆ ಮಾತ್ರ ಸಪೋರ್ಟ್ ಮಾಡ್ತಾರೆ, ಕಷ್ಟಪಡೋರಿಗಿಲ್ಲ. ಇನ್ನೂ ಕಷ್ಟಪಟ್ಟು ತುಂಬ ಜನ ಫನ್ನಿ ವಿಡಿಯೋಸ್ ಮಾಡ್ತಿರ್ತಾರೆ, ಅದಕ್ಕೂ ಕೂಡ ಬ್ಯಾಡ್ ಕಮೆಂಟ್ಸ್ ಆಗ್ತಾ ಇರ್ತಿಲ್ಲ, ಇದರಲ್ಲಿ ಏನಿದೆ ಏನಿದೆ ಅಂತ. ಸೊ ತುಂಬ ಬೇಸರದ ವಿಷಯ. ಯಾಕಂದರೆ ಯಾಕೆ ಈ ಮಾತು ಬೇಸರ ಅನ್ನೋ ವಿಷಯನ ವ್ಯಕ್ತಪಡಿಸ್ತೀನಂದರೆ, ತುಂಬ ಕಷ್ಟಪಡ್ತೀವಿ ಕ್ರಿಯೇಟರ್ಸು. ಸೊ ನಾನಂತ ಅಲ್ಲ, ತುಂಬ ಜನ ಕಂಟೆಂಟ್ ಕ್ರಿಯೇಟರ್ಸು ತುಂಬಾ ಕಷ್ಟಪಡ್ತಾರೆ. ದಯವಿಟ್ಟು ಅವ್ರ ಕಡೆನೂ ಸ್ವಲ್ಪ ಫೋಕಸ್ ಮಾಡಿ, ಅವರ ವಿಡಿಯೋ ಕೂಡ ಸ್ವಲ್ಪ ಬೆಲೆ ಕೊಡಿ. ಸೊ ನನಗೆ ಯಾಕೋ ಏನೋ ನಮ್ಮ ಜನರ ಬಗ್ಗೆ ಸ್ವಲ್ಪ ಬೇಸರ ಆಗುತ್ತೆ, ಇಂಥವರು ಇರ್ತಾರೇನಪ್ಪ ಅಂತ. ಸೊ ಒಂದೇ ಯೋಚನೆ ಮಾಡಿ, ನಾವು ಒಂದು ಮೂವತ್ತು ಸಾವಿರ ಜನ ಫಾಲೋವರ್ಸ್ ತೊಗೊಳಕ್ಕೆ ಹುಡುಗರು ಕಡಿಮೆ ಅಂದರೂ ಕೂಡ ಒಂದು ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಕಷ್ಟಪಟ್ಟಿರ್ತೀವಿ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ತೊಗೊಳಕ್ಕೆ. ಬಟ್ ಐದೇ ದಿನದಲ್ಲಿ ಮೂವತ್ತು ಸಾವಿರ ಜನ ಫಾಲೋವರ್ಸ್ ಆಗ್ತಾರೆ, ಸಾರಿ ಮೂವತ್ತೊಂಬತ್ತು ಸಾವಿರ ಜನ ಫಾಲೋವರ್ಸ್ ಆಗಿದ್ದಾರೆ ಅಂದಮೇಲೆ ಥಿಂಕ್ ಮಾಡಿ, ಇಲ್ಲಿ ಜನ ಮರಳೋ ಜಾತ್ರೆ ಮರಳೋ ನನಗಂತೂ ಗೊತ್ತಾಗ್ತಿಲ್ಲ. ಓಕೆ, ಸಪೋರ್ಟ್ ಮಾಡಿ. ಇವ್ರ ಜೊತೆ ಒಳ್ಳೊಳ್ಳೆ ಕಂಟೆಂಟ್ ಕ್ರಿಯೇಟರ್ಸ್ ಇರ್ತಾರೆ ಹುಡುಗರು, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಧನ್ಯವಾದಗಳು.